ಕಡಲಲ್ಲಿ ನೀನು ಮುಳುಗಬೇಡ ಮನವೇ, ಆಸೆಯ ಕಡಲಲ್ಲಿ ನೀನು.
ಇದೀಗ ಇವತ್ತು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಲೈವ್ ಬಂದು ಮಾತನಾಡಿದ್ದಾರೆ Vijay Raaghu ಅವರ ಜೊತೆಗೆ ಸುಂದರವಾದಂತ ಹಾಡನ್ನು ಸಹ ಹೇಳಿದ್ದಾರೆ. ನೀವಿಲ್ಲಿ ಕೇಳಿಸ್ಕೊಂಡಿರ್ಬೋದು. Vijay Raaghu ಅವರ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇದೀಗ ಅವರ ಒಂದು ಮುಂದಿನ ಸಿನಿಮಾ ರಿಪ್ಪನ್ ಸ್ವಾಮಿ ಅಂತ. ಸಿಕ್ಕಾಪಟ್ಟೆ ಸೂಪರ್ ಇದೆ ಅಲ್ವಾ ಟೈಟಲ್. ಟೈಟಲ್ ಅನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ತುಂಬಾನೇ ವಿಶೇಷತೆಯಿಂದ ಈ ಒಂದು ಸಿನಿಮಾ ಕೂಡ ಒಂದು ಮಾಸ್ ಆಕ್ಷನ್ ಸಿನಿಮಾ ಇದಾಗಿರುತ್ತೆ. ಕಂಪ್ಲೀಟ್ ಆಗಿ ಥ್ರಿಲ್ಲರ್ ಕೂಡ ಇರುತ್ತೆ. ಈ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡ್ತಿರುವುದು ಬಹಳಷ್ಟು ಚೆನ್ನಾಗಿಯೂ ಕೂಡ ಕಿಶೋರ್ ಮೂಡ್ಬಿದ್ರೆ ಅಂತ ಅವರು ಕೂಡ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ಈ ಒಂದು ವಿಚಾರವನ್ನು ಕೂಡ Vijay Raghavendra ಅವರು ಒಂದು ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಹತ್ರ ತಿಳಿಸಿದ್ದಾರೆ. ನಾವು ಒಂದು ಮುಂದಿನ ಸಿನಿಮಾ ಯಾವುದು ಅಂತ ಪ್ರತಿಯೊಬ್ಬರು ಸಹ ಕೇಳ್ತಾ ಇರ್ತೀರಾ. ಇದೇ ನೋಡಿ, ನಾವು ಒಂದು ಮುಂದಿನ ಸಿನಿಮಾ ರಿಪ್ಪನ್ ಸ್ವಾಮಿ. ಎಲ್ಲರೂ ಕೂಡ ವಿಶ್ ಮಾಡಿ. ಶೂಟಿಂಗ್ ಮುಕ್ತಾಯವಾಗಿದೆ. ಇದೇ ಒಂದು ವರ್ಷದಲ್ಲಿ ಒಂದು ಸಿನಿಮಾವು ಕೂಡ ಬರುತ್ತೆ. ಇನ್ನೇನು ಒಂದು ಐದು ತಿಂಗಳ ಒಳಗೆ ಒಂದು ಸಿನಿಮಾ ಬರುವಂತಹ ಚಾನ್ಸ್ ಇದೆ. ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಸಿನಿಮಾ ಬರುವಂತಹ ಚಾನ್ಸಸ್ ಇದೆ. ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ Vijay Raaghu ಅವರ ಒಂದು ಸಿನಿಮಾನ ನೋಡ್ಬೇಕು ಅಂತ. ತುಂಬಾನೇ ವಿಭಿನ್ನವಾದಂತಹ ಸಿನಿಮಾ. ತಕ್ಕ ಮಟ್ಟಿಗೆ ಎಲ್ಲವೂ ಕೂಡ ಓಡುತ್ತೆ. ಆದ್ರೆ ಏನು ಅಂತ ಏನು ಸೂಪರ್ ಹಿಟ್ ಆತರ ಏನಿಲ್ಲ. ಒಟ್ಟಿನಲ್ಲಿ ಸಿನಿಮಾ ಚೆನ್ನಾಗಿರುತ್ತೆ. ಒಂದು ಡಿಫ್ರೆಂಟ್ ಸಿನಿಮಾ ಯಾವಾಗ್ಲೂ ಕೂಡ Vijay Raaghu ಅವರು ಸೆಲೆಕ್ಟ್ ಮಾಡುವಂತಹ ಸಿನಿಮಾ ನೋಡಿರ್ತೀರಾ. ಮಾಲ್ಗುಡಿ ಡೇಸ್ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ಸಿನಿಮಾಗಳು, ಒಂದು ಪೊಲೀಸ್ ಪಾತ್ರವನ್ನ ಮಾಡಿದ್ರು ಆ ಒಂದು ಸಿನಿಮಾ ಆಗಿರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಸಿನಿಮಾಗಳು ಬಂದಿದೆ. Vijay ರಾಘವೇಂದ್ರ ಅವರ ಒಂದು ನಟನೆಯ ಸಿನಿಮಾ ಈ ವರ್ಷವೇ ಒಂದು ಎರಡು ಸಿನಿಮಾಗಳು ಕೂಡ ರಿಲೀಸ್ ಆಗಿತ್ತು. ಬಹಳಷ್ಟು ಚೆನ್ನಾಗಿಯೂ ಕೂಡ ಒಂದು ಸಿನಿಮಾ ಬಂದಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಡಿಫರೆಂಟ್ ಆಗಿರುವಂತಹ ಸಿನಿಮಾವನ್ನ ಯಾವಾಗಲೂ ಕೂಡ Vijay Raaghu ಒಬ್ರು ಚೂಸ್ ಮಾಡೋದು. ಒಂದು ಸಸ್ಪೆನ್ಸ್ ಇರುತ್ತೆ, ಥ್ರಿಲ್ಲರ್ಸ್, ಈ ರೀತಿಯ ಒಂದು ಫೈಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ Vijay ರಾಘವೇಂದ್ರ.